Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ ಎನ್ವೆ ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ. ಎನ್ನ ಮೋನೆದ ಏನ ಗಜ್ಜಿ ಗಜ್ಜಿ ಬೂರ್ದಿತ್ತನದೆ ಅವಲ ಕಮ್ಮಿ ಆತಂಡಿತ್ತೆ. ಇನಿ ಅತಿಗೆ ಒಂದಿನ ತೌತೆದ ಸಾಂಬಾರು ಮಲ್ತೊಂದಿಲ್ಲೇರಿಗೆ ಪಂಡ ನಮನ ಊರ್ದ ಸ್ಟೈಲ್ಡ್ ಮಸ್ತ್ ರುಚಿ ಆಪುಂಡು. ಐಕ್ಕೋಸ್ಕರ ಯಾನ್ ಅತಿಗೆಡ ಪಂಡೆ ಅತಿಗೆ ಈರ್ ತೌತೆದ ಸಾಂಬಾರು ಮಲ್ಪನಾಗೆ ಎಂಕ್ಲ ಪಲ್ಲೆ ಯಾಲ್ನ ವೀಡಿಯೋ ಮಲ್ಪೆ ಪಂದ್. ಅಂಚ ತುಕ ತೋಜಪ್ಪಾವೆ ನಿಕ್ಲೆಗ್ಲೆ ಯಾನ್ ಎಂಚ ಮಲ್ಪೆರ್ ಅತ್ತಿಗೆನ ಸ್ಟೈಲ್ ತೌತೆದ ಸಾಂಬಾರ್ ಪಂದ್. ಎಂಕ್ಲೆಗಂತೂ ಮಾತೆರೆಗ್ಲ ಇಷ್ಟ ಅತ್ತಿಗೆನ ಕೈತ ತೌತೆದ ಸಾಂಬಾರ್. ಐಕೆ ನಿಕ್ಲೆಗ್ಲ ತೋಜಪ್ಪ ಒಂದು ಲೆವೆಲ್ ತೂಕ.
ಈತ್ ಧನಿಯ ಪಾಡೋಡು, ಇನ್ನೊಂದು ಹೆಚ್ಚ ಮಲ್ಪುಂಡು ಅಂಚಾದ್ ಇದನ್ನ ಯಾನ್ ಈತ್ ಧನಿಯ ಪಾಡುಜಿ, ಇನ್ನೊಂದು ಹೆಚ್ಚ ಉಂಡು ಜನ ಮಸ್ತ್ ಉಲ್ಲೆರ್ ಅಂಚಾದ್ ಈತ್ ಧನಿಯ ಪಾಡುವೆ.
ಹ್ಮ್ ಹ್ಮ್ ಹ್ಮ್
ಸಾಂಬಾರು ಮಸಾಲ ಉಂಡು.
ಹ್ಮ್ ಅತಿಗೆ ಪೂರ ಸಾಮಾನ್ ದೆತ್ತುದು ಪ್ಲೇಟ್ ದೀಯೆರ್.
ಲಸುನ್
ಮೂಲು ಧನಿಯಾ ಧನಿಯಾ ಒಂಚೂರು ಜಾಸ್ತಿ, ಬೊಕ್ಕ ರಾಯಿ ಒಂಚೂರು, ಅದಕ್ಕೆ ಜೀರಾ, ಇದಕ್ಕೆ ಮೆತ್ತೆ, ಬೊಕ್ಕ ಲಸುನ್ ಪಾಡುವೆರ್ಗೆ.
ಧನಿಯ ಒಂಚೂರು ಜಾಸ್ತಿ, ಹ್ಮ್ ಲಸುನ್ ಮಸ್ತ್ ಪಾಡೋಡು.
ಹ್ಮ್
ಬೊಕ್ಕ ಇಂಚ ಬೊಕ್ಕ ಒಂದು ಲಸುನ್
ಹ್ಮ್ ಲಸುನ್ ಗಮ್ಮತ್ ಪಾಡೋಡತೆ ಅತಿಗೆ.
ಲಸುನ್ ಗಮ್ಮತ್ ಪಾಡೋಡು, ಒಗ್ಗರಣೆಗ್ಲ ಪಾಡೋಡು.
ಹ್ಮ್ ಮುಂಚೆ ಆತು ಪಾಡೋಡು ಒಂದು ಅಂದಾಜು ಸಾಂಬಾರ್ಗ್.
ಮುಂಚಿ ಖಾರಲ ಮಲ್ಪುಜಿ, ಖಾರದ ಕಲರ್ದ ರಡ್ಲ ಪಾಡುವೆ.
ಹ್ಮ್
ಪುಲಿನ ಪುಂಟುದು ಪುಲಿನ ಕಡೆಯರ ಪಾಡೋಡು ಸಾಂಬಾರು. ಬೊಕ್ಕ ಪುಲ್ ನೀರು ಬೇಯ
ಮೂಲು ಮುಂಚಿ ಸಾಮಾನ್ ಪೂರ ದೆತ್ತ್ ದೀಯೆರ್ ಅತ್ತಿಗೆ. ಅವೇ ಕಡೆ ಅಂತ ಜಪ ಐತೆ ಅವೇ ಸಾಮಾನ್ ಬೊಕ್ಕ ಮುಂಚು ಒಂತೆ ಐದಕ್ಕ ದಾಲ ಪಾಡ್ದಿಜರ ಅತ್ತಿಗೆ. ತಾರೆ ಒಂಚೂರು ಪಾಡ್ನಿ ಆತೆ.
ತಾರೆ ಮಾತ್ರ ಪಾಡ್ಲಿ.
ಆ ನನ ತೌತೆ ಕಟ್ ಮಲ್ತ್ ದೀತನೆ ಇಂತ ಬೆಯ್ಯರ್ ದೀಪೆರ್ ಅತ್ತಿಗೆ ಅಂಚ.
ನನ ಪುಲಿ ಒಂತೆ ದೆತ್ತದು ಪುಲಿ ಒಂತೆ ಜತ್ತದು ದಿನ
ಈತ್ ಪುಲಿನ ನೀರ್ ಪಾಡ್ದಿ.
ನೀರು ಪಾಡ್ದಿವೋಡು.
ಹ್ಮ್
ಬೊಕ್ಕ ಕಡೆನಾಗ ಒಂದು ಪುಲಿನ ಪುಂಟುದು ಕಡೆರೆಗ್ ಪಾಡೋಡು. ನೀರು ಬೊಕ್ಕ ಬೇಯಿನಾಗ ಬೇಯ್ ತುಂಡುಗು ಪಾಡೋಡು ನೀರು, ಪುಲ್ ನೀರು ಅಂಚ ಪಾಡೋಡು.
ಹ್ಮ್ ಸಾಂಬಾರ್ ಬೊಕ್ಕ ತೋಜಪಾರ ಆಯ್ಜಿ ತುಲೆ ಸಾಂಬಾರ್ ರೆಡಿ ಆತುಂಡು. ಮಸ್ತ್ ಟೇಸ್ಟ್ ಟೇಸ್ಟಿ ಆದ್ ಬತ್ತಿದುಂಡು. ಸಾಂಬಾರ್ ಮಾತ್ರ ಮಸ್ತ್ ಎಡ್ಡೆ ಆತುಂಡು. ಸಾಂಬಾರ್ ವನಸ್ ಮಲ್ತೊಂಜಿ ಚೂರು ಜೆತ್ತ ಇಂತ ಬಯ್ಯಡ್ ಒಂಜಿ ಪಾನಿಪುರಿ ತಿನ್ಕಂದ್ ಪಾನಿಪುರಿಗೆ ರೆಡಿ ಮಲ್ತೊಂದುಂಡು. ತೋಜಪಾವಲಿ.
ಪಾನಿಪುರಿದ ವಿಡಿಯೋ ದುಂಬುಲ ಪಾಡ್ದಿತ್ತರ್ನ ಎಂತಪ್ಪ ಹಾ ಅವು ಇಲ್ಲ
ಹ್ಮ್ ಅವುಲು ನಮ್ಮ ಇಪ್ಪುನಾಗ ಮಲ್ತೊಂದು. ಹ್ಮ್ ಶೋನಿತ್ತೆ ಖರ್ಜೂರ ನೀನು ಮಲ್ತೊಂದಿಲ್ಲಲು ಕಟ್ ಮಲ್ತದ ಮಿಕ್ಸ್ ಮಲ್ಪರುಂಡತ ಏನೇನ ಪಾಡ್ರುಂಡು ಖರ್ಜೂರ ಕಾಡೆನಾಗ.
ಹಾ ಖರ್ಜೂರಿ ಬೊಕ್ಕ ಬೆಲ್ಲ ಅವು ಬಾಯ್ಲ್ ಆನಗ ಪಾಡು.
ಹ್ಮ್ ಇತ್ತೆ ಪಾನಿಪುರಿ ತಿನ್ಪುನ ಟೈಮ್. ದಾದ ಪಂಡ ಏಕಡ್ ಪಾನಿಪುರಿ ಮಲ್ಪುನ ಗೊರೆ ನಿನ್ನೆ ವೀಡಿಯೋ ಮಲ್ಪೆ ಅಂದ್. ಬೊಕ್ಕ ಇಂಕುಲು ರಡು ಮೂಜಿ ಜನ ಉಂತುನ ಕಿಚನ್ ಜಾಗ ಯಾವ್ದು. ಬೊಕ್ಕ ಯಾನ್ ನೆನಪಾಂಡೆ, ನಾನು ಇವರೆಲ್ಲ ಮಲ್ತ್ ಪಾಡ್ದೆ ವೀಡಿಯೋ ಪಾನಿಪುರಿ ಇತ್ತ ಪೂರ. ಐಕ್ಕೋಸ್ಕರ ಬೊಚ್ಚಿ ಪಂದ್ ಪಾನಿಪುರಿ ಪೂರ ರೆಡಿ ಆಯ್ ಬೊಕ್ಕ ನಿಕ್ಲೆ ಜಪ್ಪಾಗ ಅಂದ್ ವೀಡಿಯೋ ಮಲ್ತೊಂದು ಲೆತ್ತ. ಇತ್ತೆ ಪಾನಿಪುರಿ ತಿನ್ಪುನ ಟೈಮ್. ಜಿಯಾನ್ ಬರೋದು ನಾನ ಬೈಜೆ ಟ್ಯೂಷನ್ ಬಾರ್ಲುಂಡತೆ.
ಏ ತಿನ್ನ ತರದಿಲ್ಲ.
ಅಂಚ ಈ ಜನ ಬರ್ಚಂತಲೆ.
ತರದಿಲ್ಲ.
ಕುಲಡೆ ಕುಲ ತಿನ್ಕ ಕುಲು.
ಒಂದು ಪೂರ ಶೋನ್ ರೆಡಿ ಮಲ್ದೇನೆ.
ಕುಲ ತಿನ್ಕ ತಿನ್ಕ ತಿನ್ಕ.
ಒಂದು ಕಾಜೂರ್ದೆ ಕಡೆ ಚೋಲಿದೆ ತಂದು, ಒಂದು ಖಾರ ಚಟ್ನಿ, ಒಂದು ಐತವಲೆ ಪಾಡ್ರ
ಅವಳು ಕೂಚೊಚ್ಚಿ ನಾನು.
ಪಕ್ಕದ ದೂರ ಕುಲ್ಲಾವಿ ಕುಲ್ಲ.
ಕಡ್ಲೆ.
ಒಲ ವಾಟಿ ಮೂಲುಂಡು ಅದ ಕಿನಿಗಿಂಜ ಆರ್ನ ಆರು ಕೊಡ್ತೀನ ವಾಟಿ ಕಿನಿಗಿಂಜ ಪಾಡ್ರೆ ಖಾರದ ಚಟ್ನಿ.
ಪಾನಿಪುರಿ ತಿನ್ರ ಜನ ಏತತ್ತಲೆ ಪೂರ ಜನ. ಐವತ್ತು ರೂಪಾಯಿ ಶೋನು ದೆತೋನು ಬರಿಟಿದಿಲ್ಲ.
ಕೊಲ್ಲು.
ಶೋನು ಬರಿಟಿದಿಲ್ಲ ಎನ್ನ ಐವತ್ತು ರೂಪಾಯಿ ದೆತ್ತೊಂದು.
ಸೋನು ಅಕ್ಕಲೆಟ್ಲ ಲೈಕ್ ಮಲ್ಪೋಡು.
ಅಪ್ಪಣ ಹೆಚ್ಚನೆ ಪನ್ಪೇನ್.
ಸತ್ಯ.
ಪ್ರಿಯಕ್ಕನ ಲೆಕ್ಕೊಡ ಅಷ್ಟು ರೂಪಾಯಿಗೆ.
ಕುಲ್ಲು ತಿಂತು ಸೊನ್ನು ವಾಟಿದ ಖಾರದ
ಅವೇ
ಚೀ ನರಕ.
ಆನೆ ಸೋನು ಇಲ್ಲ ಟ್ರೈ ಮಲ್ದಿತ್ತಲ್ಲ, ಅವು ಶೋಕಿತ್ತನತೆ.
ಹ್ಮ್ ಆನಿ ಆನಿ ನಮ್ಮ ಮಲ್ಪುನಾಗ ಏನ ಇಲ್ಲಡ್ ಮಲ್ದನ
ಓ ಆಯನ್ ಪೊಡಿ ಮಲ್ಪೊಡು ಅಲ್ಲಾಗಿದ್ದು
ಇಲ್ಲ ಟ್ರೈ ಮಲ್ದಿತ್ತಲ್ಲ.
ಆನ್ಯೊರ ಅಂದ್ ಆನ್ಯೊರ ಮಲ್ತಿತ್ತದ ಲಿಂಕುಲು.
ಈ ಈ ತುಂಬು ತಿನ್ನ ಬೊಕ್ಕ ತಕ್ಕ ಕೊರ್ಪೆ ನಿನ್ನ ಮಲ್ಪು.
ಏ ಮೆಲ್ಲ.
ಆಯ್ಗ ಟಿಕ್ಕ ಚೂರ ಚೂರ್ ಪಾಡ್.
ಅವು ಚೂರು ಚೂರೇ ಮಾಡಿ ಇದನ್ನೆಲ್ಲ.
ಟಿಕ್ಕ ಆತಿಜ್ಜತ.
ಉಂಡು ಮಸ್ತ್ ತಿಕ್ಕು.
ಒಂಜಿ ಬೊಟ್ಟ ಪಾಡು.
ಖಾರ ಆತಂಡು, ಮಸ್ತ್ ಖಾರ ಆತಂಡು.
ಯಾವತ್ತೆ?
ಒಂಜಿ ಬೊಟ್ಟು ಪಾಡ್.
ಬಾಬು ಮೆಲ್ಲ ತಿನ್ನಿ.
ಶೋಕುಂಡ.
ಶೋಕುಂಡ ಖಾರ ಇಜ್ಜತ ಹಾ ಪಾಡ ಕಾತಿ.
ನಿಯಾನೇನ ಬೋನಿ ಮಲ್ತನ ಸುರುಕು ಅಶ್ಪರ್ಪ ದಿಯೋಡ್ ನಿಯಾನ ಸುರುಕು.
ಆ.
ಒಂಜಿ ದಿನ್ನಿ ಅಶ್ವರ್ ಪೈನ ಒಂಜಿ ದಿನ್ನಿ.
ಅವ ಮಲ್ಲೆಜ್ ಎಂಕ್ಲೆಗ್ ಎಂಕ್ಲೆನ ಸ್ಪೆಷಲ್ ಕೈಟ್ ಮಲ್ದನಂತ.
ಓ ಎರೆಗ.
ಅತಿ ಮಾಮಿಗು.
ಅಲ್ಲೇ ಆಯಾ ಗೊತ್ತು.
ಆಯನ ಒಂಜಿ ತಿಂದೇತ.
ಒಂಜೊಂಜಿ ಲೈನ್ ಒಂಜೊಂಜಿ ಪಡ ಅಪ್ಪಿ.
ಇಂಚ.
ಐಕೆ ಅಂಬ ನೀವು ಪ್ಲೇಟ್ ನಲ್ ನಲ್ ಪಂಡ.
ನೆಟ್ಟು ತೀಪೆದ ತೋಜುಜಿ.
ಇಂದೆ.
ಒಂದೇ ಪಾಡು ಪೂರಲ.
ಸೇವ್ ಮಾಡ್ತಿದ್ದನ.
ಇಜ್ಜಿಯ. ಸೇವಲ್ಪ ದೀತೆ ಒಂಚೂರು ಇತ್ತಿನ.
ಏನ ತಿನ್ಪಿನ?
ಪಾನಿಪುರಿ ಶೋನುನ ಸ್ಪೆಷಲ್.
ಏರ್ ಪಾನಿಪುರಿ ಭಯ್ಯ?
ಪಾಡು ಮೆಂಚಿಯ.
ಶೋನು ಲೈಕ್ ಆತನ ಶೋನುನ ಪಾನಿಪುರಿ ಮಸ್ತ್ ಲೈಕ್ ಆತನ ಇಂದಟ್ಟಿಗೆ.
ಶೋಕಾತನ.
ಏತ್ ಪ್ಲೇಟ್ಗ್?
ಈಗ
ಅಶ್ಪರ್ ರೂಪಾಯಿ.
ಎಂಕೆ.
ಬಾಪ್ರೆ!
ಇಂದಿನೇ ತಿರುವನ.
ಒಲ್ಲ ಬ್ಯಾಕ್ ಬ್ಯಾಕ್ ಬಾಬು ತಿನ್ನಿ
ಅಂದದೆ. ಇದಿನೇ
ಟ್ವೆಂಟಿ ರುಪೀಸ್.
ತಿನ್ನಿ.
ಟ್ವೆಂಟಿ ಮಾಲ್ ಅಲ್ಪ.
ಇಲ್ಲಡ್ ಮಲ್ತನತ ಎಂಕುಲು.
ಒಂದು ಒಂದೊಂತೆ ಹೆಚ್ಚನೆ ಮೆಹಂಗಾ ಉಂಡು.
ಮಲ್ಲನೆ.
ಇಲ್ಲಡ್ ಮಲ್ದನತ ಐಕ್ ಶೋನು ಮೋಕೆ ಪೂರ ಅತ್ತು ಶೋನುನ ಮೋಕೆ ಪೂರ ಪಾಡ್ದು ಕೊರ್ತೋಲು.
ಬಿಸ್ಲರಿ ವಾಟರ್.
ಮಲ್ಲ ನನಗೆ ಮಲ್ಲ ಮಲ್ಲನೆ ಇರ್ತೀನಿ.
ಪಾನಿ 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 ಪನ್ ಪನ್ ಏಯ್ ಪಾನಿ.
ತಿನ್ನು ಪ್ರಿಯ ತಿಂತು ಜಾತ ತಿನ್.
ಇಲ್ಲ ತಿನ್ನ. ಸೋನ.
ನಾನು ಬಲ.
ಹಾ, ಎಂಕುಲು ಗಟ್ಟಿ ತಿಂದ. ಐಕೆ ನಿಕಲ್ ಎಂಕ
ಜಿಯಾನ್.
ಐಕ್ ತೂಪ ಮಸ್ತ್ ಬಣ್ಣ ಖಾರ ಚೂರು.
ಎಂದದ?
ಆ ಮಪ್ಲೆ ಆ ಮಪ್ಲೆ ಒರಾನೆ ತಿನ್ನು.
ಅಗಿ.
ಎಂಚ ಆತಂದ್ರೆ?
ಮಲ್ಲೇಜ್ ಹಾ ಅಗ್ಗಿ ಅಗ್ಗಿ ಪಟ್ಟ ಅಗ್ಗಿ.
ಅವು ಚ-
ನೀರು ಬರಡು.
ಕೋಡದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ, ಕಂಟಿನ್ಯೂ ಅತ್ತು ಕೋಡ ಇಂಕ್ಲು ಅತಿಗೆ ನಾವು ಇತ್ತ ಇನಿ ಇಂಕ್ಲು ಇಂಕ್ಲನಿಲ್ಲ ಬೈದ ಜಿಯನ್ಲ ಯಾನ್ಲ ಕುಲು ಒಂದು ಒಂತೆ ಹೋಮ್ ವರ್ಕ್ ಪೂರ ಮಲ್ಪರಿತ್ತಂಡು ಜಿಯನ್ನ ಇನ್ ಪೂರ ಮಲ್ತೆಗೆತ್ತೊನ್ನಿ.
ಫಿನಿಶ್.
ಫಿನಿಶ್ ಆಂಡ್ ಯತೆ.
ಹಾ.
ಎಡ್ಡೆ ಆಂಡತ ಮಾವಿನೋಲ್ ಕುಲ್ಲಾರ?
ಎಡ್ಡೆ ಮಸ್ತ್.
ತುಲ ಎಡ್ಡೆ ಆಂಡ್ ಮಸ್ತ್. ಓದರ ಪೂರ ದಾಲ ತಿಕ್ಕು ಜೊತೆ ಅಲ್ಪ ಅಂಚಾದ್ ಬೊಕ್ಕ ದಾದ ಪಂಡ ಅವೇ ಈತ್ನೆಟ್ ಅಲ್ಪ ಇತ್ತ ಖುಷಿ ಆವೊಂದಿತ್ತಲ್ಲ ಮಾತೆಲ್ಲ ಒಟ್ಟಿಗೆ ಪಾತೆರೊಂದು ತೆಲ್ತೊಂದಿತ್ತ. ಇನಿ ಎಂಕುಲು ರಡೇ ಜನ ಕುಲೊಂದು ಅಪ್ಪೆಲ ಮಗೆಲ ಅಂಚ ತೂಕ ನಾನೇ ಈನಂಡಲ ವೀಡಿಯೋ ಏನ ಆಪುಂಡು ಏನ ಕತೆ ಅಂದ್ ಗೊತ್ತಾಪುಂಡು ಅತೆ ನಿಕ್ಲೆಗ್ಲ. ಅಂಚ ಇನಿತ್ತ ಎಲ್ಲಿಯ ವೀಡಿಯೋ ನೀಡೆಗೆ ಎನ್ ಮಲ್ಪುಗ ಅಂದ್ ಅಂಚ ಅಂದ್ ಮುಸುಂಡು ಮೋನೆ ಮಲ್ಪರ. ಅಂಚ ಇನಿತ ಎಲ್ಲಿಯ ವೀಡಿಯೋ ನೀಟೆಗೆ ಎನ್ ಮಲ್ತದ ನೆಕ್ಸ್ಟ್ the video ಸಿಕ್ಕುವೆ ಆತ್ನೇಟ.
ಬಾಯ್.